ಪ್ರೀತಿಯ ಮಕ್ಕಳೇ, ನಾನು ನಿಮ್ಮ ಲೀಲಾ ಮಣ್ಣಾಲ. ಇವತ್ತು ನಾನು ನಿಮಗೊಂದು ಅದ್ಭುತವಾದ ಕಥೆ ಹೇಳ್ತೇನೆ, ಆಗ್ಬೋದಲ್ವಾ? ಇದುವರೆಗೆ ನೀವು ಅದನ್ನು ಖಂಡಿತ ಕೇಳಿರುವುದಿಲ್ಲ. ಬಹಳ ವರ್ಷಗಳ ಹಿಂದೆ ಒಂದಾನೊಂದು ಊರಿನಲ್ಲಿ ನಾರಾಯಣ ಎಂಬ ಒಬ್ಬ ಹುಡುಗ ಇದ್ದ. ಅವನು ತನ್ನ ಅಮ್ಮನ ಜೊತೆಗೆ ವಾಸ ಮಾಡ್ತಾ ಇದ್ದ. ಅವರಿಬ್ಬರು ದಿನವೂ ಇಂಥ ಕಾಡಿಗೆ ಹೋಗಿ ಕಟ್ಟಿಗೆ ಸಂಗ್ರಹಿಸಿ ಅದನ್ನು ಮಾರಾಟ ಮಾಡಿ ಬಂದ ಹಣದಲ್ಲಿ ಜೀವನ ಮಾಡ್ತಾ ಇದ್ರು. ಆದರೆ ಎಷ್ಟು ದುಡಿದರೂ ಅವರಿಗೆ ಸಾಕಾಗ್ತಾ ಇರಲಿಲ್ಲ. ಸಾಕಾಗ್ತಾ ಇರಲಿಲ್ಲ ಅಂದರೆ ಅರೆ ಹೊಟ್ಟೆ ಇರಬೇಕಾಗ್ತಾ ಇತ್ತು. ಹಾಗಾಗಿ ಒಂದು ದಿನ ಅಮ್ಮ ಹೇಳಿದ್ರು, ಮಗು, ಈ ನಮ್ಮ ರಾಜ್ಯದ ರಾಜ ಬಹಳ ದಯಾಳು ಎಂದು ಕೇಳಿದ್ದೇನೆ. ನೀನು ಅವರಲ್ಲಿಗೆ ಹೋಗು, ಹೋಗಿ ನಿನಗೆ ತಕ್ಕ ಅಂತ ಏನಾದರೂ ಉದ್ಯೋಗ ಕೊಡಲಿಕ್ಕೆ ಅವರಲ್ಲಿ ಕೇಳಿಕೊ, ಖಂಡಿತ ಅವರು ಇಲ್ಲ ಎನ್ನಲಾರರು. ಆಗ ನಾರಾಯಣ ಅಮ್ಮನ ಮಾತಿಗೆ ಒಪ್ಪಿದ. ಆಮೇಲೆ ಅಮ್ಮನ ಕಾಲು ಮುಟ್ಟಿ ನಮಸ್ಕರಿಸಿ ಅವನು ದೊರೆಯನ್ನು ಭೇಟಿಯಾಗಲು ಹೊರಟ. ಆಗ ಅಮ್ಮ, ಕಂದ, ನೀನು ಸುಮಾರು ದೂರ ನಡೆದೇ ಹೋಗಬೇಕು, ಹಾಗಾಗಿ ನಿನಗೆ ಹಸಿವಾಗ್ಬೋದಲ್ವ, ನಾನು ನಿನಗೆ ರೊಟ್ಟಿ ಮಾಡಿಕೊಡ್ತೇನೆ ಅಂತ ಹೇಳಿ ಅಮ್ಮ 3 ರೊಟ್ಟಿ ಮತ್ತು 3 ದೊಡ್ಡ ದೊಡ್ಡ ಕಾಯಿ ಹೋಳನ್ನು ಮಗನಿಗೆ ಕೊಟ್ಟರು. ಮಗ ಏನು ಮಾಡ್ದ? ಅಮ್ಮ ಕಟ್ಟಿಕೊಟ್ಟ ರೊಟ್ಟಿ ಮತ್ತು ಕಾಯಿ ಹೋಳನ್ನು ಚೀಲದಲ್ಲಿ ತುಂಬಿಸ್ಕೊಂಡು ನಡೆಯುತ್ತಾ ಹೊರಟ. ಸುಮಾರು ದೂರ ಹೀಗೆ ಕಾಡು ದಾರಿಯಲ್ಲಿ ನಡೀತಾ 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 ಮುಂದೆ ಹೋದಾಗ ಅವನಿಗೆ ಆಯಾಸ ಆಯಿತು, ಮತ್ತು ತುಂಬ ಹಸಿವೆ ಆಯಿತು. ಆಗ ಈಗ ರೊಟ್ಟಿ ತಿಂತೇನೆ ಅಂತೇಳಿ ಅವನೇನು ಮಾಡಿದ, ಒಂದು ಮರದ ಬುಡದಲ್ಲಿ ಕೂತ್ಕೊಂಡ. ಅವನು ಮರದ ಬುಡದಲ್ಲಿ ಕೂತ್ಕೊಂಡು ನಾರಾಯಣ ತನ್ನ ಬುತ್ತಿಯನ್ನು ಬಿಚ್ಚಿದ. ಮತ್ತು ಹಾ ಪರಿಮಳ ಬರ್ತಾ ಉಂಟು, ಅಮ್ಮ ಎಷ್ಟು ರುಚಿಯಾಗಿ ರೊಟ್ಟಿ ಮಾಡ್ತಾರೆ ಅಲ್ವಾ. ಹಾಗಾಗಿ ಅವನೇನು ಮಾಡ್ದ, ರೊಟ್ಟಿಯೋಳು ತಿಂದ ಕಾಯಿ ಹೋಳು ತಿಂದ ಕುಶಾಲಮ್ಮ ಅಂಥೇಳಿ ಅಮ್ಮನನ್ನು ಜ್ಞಾಪಿಸ್ಕೊಂಡು ಮೆಲ್ಲ ಒಂದು ರೊಟ್ಟಿ ತೆಗೆದು ಮುರಿದು ಬಾಯಲ್ಲಿ ಹಾಕೋಬೇಕು. ಆವಾಗ ಅಲ್ಲಿ ಅವನ ಮುಂದೆ ಒಂದು ಹಣ್ಣು ಹಣ್ಣು ಮುದುಕಿ ಆಯ್ತಾ, ಹರಕಲು ಹರಕಲು ಸೀರೆ ಬಂದರು. ಬಂದು, ಮಗು, ನಾನು ತುಂಬ ಹಸಿವಿನಿಂದ ಇದ್ದೇನೆ, ತುಂಬ ಮುದುಕಿಯಾಗಿದ್ದೇನೆ ಪುಟ್ಟ, ಒಂದು ರೊಟ್ಟಿ ನನಗೆ ಕೊಡ್ತೀಯ ಕಂದ ಅಂತ ಕೇಳಿದ್ರು ಆಯ್ತಾ ಅಜ್ಜಿ. ಆಗ ನಮ್ಮ ನಾರಾಯಣನಿಗೆ ಪಾಪ ಅಜ್ಜಿ ಅಂತ ಅನ್ನಿಸ್ತು. ಅವನು ಹೀಗೆ ಬಾಯಿವರೆಗೆ ತಗೊಂಡು ಹೋಗಿದ್ನ, ತಿನ್ನುವುದನ್ನು ಬಿಟ್ಟು, ತಗೋ ಅಜ್ಜಿ ನೀನು ತಿನ್ನು ಅಂತೇಳಿ ಅಜ್ಜಿಗೆ ಒಂದು ರೊಟ್ಟಿ ಒಂದು ಕಾಯಿ ಹೋಳು ಕೊಟ್ಟ. ಆಗ ಅಜ್ಜಿ ಬೇಗ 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 ರೊಟ್ಟಿ ಕಾಯಿ ಹೋಳು ತಿಂದರು. ತಿಂದ ಮೇಲೆ ಹೀಗೆ ನೋಡ್ತಾ ಇದ್ದ ನಮ್ಮ ನಾರಾಯಣ ನೋಡ್ತಾ ಇದ್ದ, ಏನು ಆಶ್ಚರ್ಯ, ರೊಟ್ಟಿ ತಿನ್ನುತ್ತಾ ಮುದುಕಿ ಹೇಳಿದಳು, ಆಹಾ, ರೊಟ್ಟಿ ಎಷ್ಟು ರುಚಿಯಾಗಿದೆ, ನೀನು ಎಷ್ಟು ಒಳ್ಳೆಯ ಹುಡುಗ, ನೀನು ಎಷ್ಟು ಒಳ್ಳೆಯ ಹುಡುಗ, ವೃಕ್ಷ ದೇವತೆ ನಿನಗೆ ವರ ನೀಡಲಿ, ವರ ನೀಡಲಿ. ಆಗ ಅಲ್ಲಿ ಸುತ್ತಮುತ್ತ ಇದ್ದ ಎಲ್ಲ ಗಿಡ ಮರ ಬಳ್ಳಿಗಳು, ಆಹಾ, ರೊಟ್ಟಿ ಎಷ್ಟು ರುಚಿಯಾಗಿದೆ, ನೀನು ಎಷ್ಟು ಒಳ್ಳೆಯ ಹುಡುಗ, ವೃಕ್ಷ ದೇವತೆ ನಿನಗೆ ವರ ನೀಡಲಿ, ನಿನಗೆ ವರ ನೀಡಲಿ ಎಂದವು. ಅಪ್ಪಾ, ನೋಡ್ತಾ ಇದ್ರೆ ಮುದುಕಿಯ ಬದಲಾಗಿ ಅವನ ಎದುರು ವೃಕ್ಷ ದೇವತೆ ನಿಂತಿದ್ದಳು. ಮೋಡದ ಮೇಲಿನ ಮಿಂಚಿನ ಹಾಗೆ ಅವಳು ಪಳ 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 ಹೊಳೆಯುತ್ತಿದ್ದಳು. ಹಸಿರು ರೇಷ್ಮೆಯ ಸೀರೆ, ಬಿಳಿಯ ಜರಿಯಂಚು, ಶಿರದ ಮೇಲೆ ಚಿನ್ನದ ಕಿರೀಟ, ಹವಳದಂತಹ ಅವಳ ತುಟಿಗಳಲ್ಲಿ ಮಂದಹಾಸ, ಕೈಯಲ್ಲಿ ತ್ರಿಶೂಲವಿದ್ದಿತು. ನಾರಾಯಣನು ನೋಡ ನೋಡುತ್ತಿದ್ದಂತೆಯೇ ತ್ರಿಶೂಲದ ಬದಲಾಗಿ ಅವಳ ಒಂದು ಕೈಯಲ್ಲಿ ಕಂಚಿನ ಉರುಳಿ ಮತ್ತು ಇನ್ನೊಂದು ಕೈಯಲ್ಲಿ ರೇಷ್ಮೆಯ ತೈಲಿ ಪ್ರತ್ಯಕ್ಷವಾಯಿತು. ಅವಳು ನಾರಾಯಣನನ್ನು ಉದ್ದೇಶಿಸಿ ಹೀಗೆ ಹೇಳಿದಳು, ಕಂದ, ನೋಡು, ಇದು ಸಾಮಾನ್ಯ ಉರುಳಿ ಅಲ್ಲ, ಇದು ಅಕ್ಷಯ ಪಾತ್ರೆ. ಮಗು, ಬಯಸಿದ್ದೆಲ್ಲವನ್ನು ನೀಡುವ ಈ ಅಕ್ಷಯ ಪಾತ್ರೆ ಮತ್ತು ಹಣದ ತೈಲಿ ಈಗ ನಿನ್ನದು. ನಿನ್ನನ್ನು ಪರೀಕ್ಷಿಸುವುದಕ್ಕಾಗಿಯೇ ನಾನು ಬಂದಿದ್ದೆ ಎಂದು ವೃಕ್ಷದೇವತೆ ಹೇಳಿದಾಗ ಸಂತೋಷದಿಂದ ಆಕೆಗೆ ನಮಸ್ಕರಿಸಿದ ನಾರಾಯಣನು ಬೇಗ ಬೇಗ ಮನೆಗೆ ಹಿಂತಿರುಗಿದ. ಮನೆಗೆ ಬಂದು ಅಮ್ಮನ ಹತ್ರ ಹೇಳಿದ, ಅಮ್ಮ ಅಮ್ಮ, ಹಸಿವು ನನಗೆ, ಏನಾದರೂ ಕೊಡು ತಿನ್ನಲು. ಆಗ ಅಮ್ಮ ಅಚ್ಚರಿಯಿಂದ ಹೇಳಿದ್ಲು, ಮಗ, ನೀನು ಹೋದ ಬೇಜಾರದಲ್ಲಿ ನಾನು ಇವತ್ತು ಅಡುಗೇ ಮಾಡಿಲ್ಲ, ತಾಳು, ಬೇಗ ಬೇಗ ಒಂದು ಅನ್ನ ಸಾರು ಮಾಡಿ ನಿನಗೆ ಕೊಡುತ್ತೇನೆ ಎಂದು ಹೇಳಿದಾಗ ನಾರಾಯಣ ನಗುತ್ತಾ ಹೇಳಿದ, ಅಮ್ಮ, ಈಗ ನೋಡು, ನಾನು ಬಾಣಸಿಗನನ್ನೇ ಕರೆದುಕೊಂಡು ಬಂದಿದ್ದೇನೆ. ಹೀಗೆ ಹೇಳಿ ಅವನು ಆ ಅಕ್ಷಯ ಪಾತ್ರೆಯನ್ನು ಅಲ್ಲಿ ಕೆಳಗೆ ಇಟ್ಟು ಅನ್ನ ಸಾರು ಪಲ್ಯ ಪಾಯಸ ಎಂದು ಹೇಳಿದಾಗ ಆ ಅಕ್ಷಯ ಪಾತ್ರೆಯಲ್ಲಿ ಅನ್ನ ಬಂತು, ಸಾರು ಬಂತು, ಪಾಯಸ ಬಂತು, ಘಮ ಘಮ ಘಮ. ಆ ಅಮ್ಮನಿಗೆ ಆಶ್ಚರ್ಯವೋ ಆಶ್ಚರ್ಯ. ಆಗ ನಾರಾಯಣ ಹೇಗೆ ವೃಕ್ಷದೇವತೆ ತನ್ನನ್ನು ಹರಸಿ ಕಳುಹಿಸಿದ್ದು ಎಂದು ಅಮ್ಮನಿಗೆ ಕತೆ ಹೇಳಿದ. ಮತ್ತೆ ಇಬ್ಬರು ಸಂತೋಷದಿಂದ ಊಟ ಮಾಡಿದ್ರು. ಆಯಿತಾ? ಆಮೇಲೆ ಆ ಹಣದ ತೈಲಿ ಇದೆಯಲ್ಲ, ಅದು ಖಾಲಿ ಇತ್ತು, ಅದನ್ನು ಅಲ್ಲಿ ಕೆಳಗಿಟ್ಟು ಜಣ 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 ಹಣ ಬರಲಿ ಎಂದು ಹೇಳಿದಾಗ ಆ ಚಿನ್ನದ ನಾಣ್ಯಗಳು ಸರ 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 ಅಂತ ಬೀಳ್ತಾ ಇವೆ ತೈಲಿಯಿಂದ.
ಈಗ ಅಮ್ಮನಿಗೂ ಮಗನಿಗೂ ಸಂತೋಷವೋ ಸಂತೋಷ. ಮತ್ತೆ ಅವ್ರು ಏನು ಮಾಡಿದ್ರು ಗೊತ್ತಾ? ಇಲ್ಲಿ ಒಂದು ಚಂದದ ಮನೆ ಬರಲಿ. ಮನೆ ಬಂತಲ್ಲ, ಆಗ ಮನೆ ಗೃಹ ಪ್ರವೇಶ ಮಾಡಬೇಕಲ್ಲ. ಹಾಗೇ ಅಮ್ಮ ಮತ್ತು ಮಗ ಏನು ಮಾಡಿದ್ರು ಗೊತ್ತಾ? ಊರಿನವ್ರನ್ನೆಲ್ಲ ನಾವು ಹೊಸ ಮನೆ ಕಟ್ಟಿದ್ದೇವೆ, ಗೃಹ ಪ್ರವೇಶಕ್ಕೆ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಆವಾಗ ಎಲ್ಲರೂ, ಇವ್ರದ್ದು ಸಣ್ಣ ಗುಡಿಸಲಿತ್ತು, ಇದು ಯಾವಾಗ ಇಷ್ಟು ದೊಡ್ಡ ಮನೆ ಕಟ್ಟಿದ್ರು ಅಂತೇಳಿ ಆಶ್ಚರ್ಯದಿಂದ್ರೆ ಎಲ್ಲ ಬಂದರು. ಬಂದಾಗ ಎಲ್ಲ ಕೂತಿದ್ರು ಮನೆಯೊಳಗೆ, ಚಾಪೆಲ್ಲ ಹಾಸಿತ್ತು, ತುಂಬ ಜನ ಕೂತಿದ್ರು ಊರವರು. ಅವಾಗ ಯಾರು ಅಡುಗೆ ಮಾಡುವವರೇ ಕಾಣ್ತಾ ಇಲ್ಲ, ಏನು ಸದ್ದೇ ಇಲ್ಲ, ಏನು ಈ ನಾರಾಯಣ ನಮ್ಮ ಮಂಗ ಮಾಡಿದಾನೆ ಹೇಗೆ ಎಂದು ಅವರು ಭಾವಿಸಿದರು. ಸ್ವಲ್ಪ ಹೊತ್ತಲ್ಲಿ ಎಲ್ಲರೂ ಕಾಣುವ ಹಾಗೆ ನಾರಾಯಣ ಏನು ಮಾಡಿದ ಗೊತ್ತಾ? ದೇವರ ಮುಂದೆ ಆ ಅಕ್ಷಯ ಪಾತ್ರೆಯನ್ನು ಇಟ್ಟು, ದೇವರೇ ದೇವರೇ ಪಾಯಸ ಬರಲಿ ಅಂತ ಹೇಳ್ದ. ಪಾಯಸ ಬಂತು. ಆಮೇಲೆ ಅನ್ನ, ಸಾರು, ಹಪ್ಪಳ, ಸಂಡಿಗೆ, ಸಿಹಿ ಎಲ್ಲ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ದಾರೆ. ಬರ್ತಾ ಇದೆ ಬರ್ತಾ ಇದೆ. ಎಲ್ಲ ಸಾಲಲ್ಲಿ ಕೂತಿದ್ರು. ಮತ್ತೆ ನಾರಾಯಣ ಮತ್ತು ಅಮ್ಮ ಎಲ್ಲರಿಗೂ ಪಾಯಸ ಬಡಿಸಿದ್ರು. ಎಲ್ಲ ಸುರಿದು ಅಂತ ಊಟ ಮಾಡಿದ್ರು. ಆಮೇಲೆ ಅನ್ನ, ಸಾರು, ಹಪ್ಪಳ, ಮತ್ತೆ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು. ಊಟ ಮಾಡಿದ ಮೇಲೆ ದಕ್ಷಿಣೆ ಕೊಡಬೇಕಲ್ಲ ಊಟ ಆದಮೇಲೆ. ನಾರಾಯಣ ಏನು ಮಾಡಿದ ಗೊತ್ತಾ? ಹಣದ ತೈಲಿಯನ್ನು, ಖಾಲಿ ಇತ್ತದು, ಅದನ್ನು ದೇವರ ಮುಂದೆ ಇಟ್ಟು ದೇವ್ರೇ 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 ಹಣ ಬರಲಿ ಅಂತ ಹೇಳಿದಾಗ ಬಂಗಾರದ ನಾಣ್ಯಗಳು. ಈಗ ನಾರಾಯಣ ತೈಲಿಯನ್ನು ಹಿಡಿದುಕೊಂಡು ಎಲ್ಲರಿಗೆ ಒಂದು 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 ಬಂಗಾರದ ಧಾನ್ಯವನ್ನು ದಕ್ಷಿಣೆಯಾಗಿ ನೀಡಿದ. ಕೆಲವರಿಗೆ ತುಂಬ ಸಂತೋಷ ಆಯಿತು, ಆದರೆ ಇನ್ನು ಕೆಲವರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಆಯಿತು. ಅವರು ಏನು ಅಂದ್ಕೊಂಡ್ರು ಗೊತ್ತಾ? ಇಂಥ ಅಮೂಲ್ಯವಾದ ಅದ್ಭುತವಾದಂಥ ವಸ್ತುಗಳು ಇವನಲ್ಲಿ ಇರಬಾರದು, ಈ ರಾಜ್ಯದ ದೊರೆಯಲ್ಲಿ ಇರಬೇಕು ಎಂದು ಭಾವಿಸಿದರು. ಆಮೇಲೆ ಎಲ್ಲರೂ ಬಹಳ ಸಂತೋಷ ಆಯಿತು, ಬಹಳ ಸಂತೋಷ ಆಯಿತು ಅಂತ ಹೊಗಳಿ ಆ ಕಡೆ ತಮ್ಮ ಮನೆಗೆ ಹೋದ ಮೇಲೆ ಮೆಲ್ಲ ಆ ರಾಜ್ಯದ ರಾಜನಲ್ಲಿಗೆ ಹೋಗಿ ದೂರು ಹೇಳಿದ್ರಾಯ್ತಾ. ಆವಾಗ ರಾಜ ಯೋಚಿಸಿದ, ಹೌದಾ, ಅಂಥ ಅದ್ಭುತವಾದಂಥ ಅಕ್ಷಯ ಪಾತ್ರೆ ಇದೆಯಾ, ಹಣದ ಚೀಲ ಇದೆಯಾ, ಹಾಗಾದರೆ ಅದು ರಾಜಭಂಡಾರಕ್ಕೆ ಸೇರಬೇಕು. ಹೀಗೆ ಹೇಳಿಬಿಟ್ಟು ಏನು ಮಾಡಿದ ಗೊತ್ತಾ ರಾಜ? ತನ್ನ ಸೈನಿಕರನ್ನು ಈಗಲೇ ಹೋಗಿ ನೀವು ನಾರಾಯಣನ ಮನೆಗೆ ಹೋಗಿ ಆ ಅಕ್ಷಯ ಪಾತ್ರೆ ಮತ್ತು ಹಣದ ತೈಲಿಯನ್ನು ತೆಗೆದುಕೊಂಡು ಬನ್ನಿರಿ ಎಂದು ಆಜ್ಞೆ ಮಾಡಿದ. ಆವಾಗ ಈ ಸೈನಿಕರು ನಾರಾಯಣನ ಮನೆಗೆ ಬಂದರು ಆಯಿತಾ. ಆದರೆ ನಾರಾಯಣನ ಮನೆಗೆ ಬಂದಾಗ ಅಲ್ಲಿ ಅಮ್ಮನೂ ಇರಲಿಲ್ಲ, ಮಗನೂ ಇರಲಿಲ್ಲ, ಎಲ್ಲಿಗೋ ಹೋಗಿದ್ರು. ಆಗ ಈ ಸೈನಿಕರು ಏನು ಮಾಡಿದ್ರು ಗೊತ್ತಾ? ಅಲ್ಲಿ ಕಾಯಲಿಲ್ಲ, ಬದಲಾಗಿ ಅವರಿಗೆ ಕಾಣುತ್ತಾ ಇತ್ತು ಹಣದ ತೈಲಿ ಮತ್ತು ಅಕ್ಷಯ ಪಾತ್ರೆ. ಅದನ್ನು ಹೀಗೆ ಎತ್ತಿಕೊಂಡ್ರ ಸೀದಾ ಹೇಳದೆ ಕೇಳದೆ ಹೊರಟು ಹೋದರು. ಆ ಕಡೆ ಮನೆಯವರು ಈ ಕಡೆ ಮನೆಯವರು ನೋಡ್ತಾ ಇದ್ರು. ಅವರು ನಾರಾಯಣ ಮತ್ತು ಅವನ ಅಮ್ಮ ಮನೆಗೆ ಬಂದಾಗ ರಾಜಭಟರು ಬಂದಿದ್ರು, ನಿಮ್ಮ ಹಣದ ತೈಲಿ ಮತ್ತು ಅಕ್ಷಯ ಪಾತ್ರೆಯನ್ನು ಎತ್ತಿಕೊಂಡು ಹೋದರು ಎಂದು ಹೇಳಿದರು. ಆವಾಗ ಅಯ್ಯಯ್ಯೋ, ಇನ್ನೇನು ಮಾಡೋದು ಅಂತ ಯೋಚನೆ ಆಯಿತು ನಾರಾಯಣ ಮತ್ತು ಅವನ ಅಮ್ಮನಿಗೆ. ನಾರಾಯಣ ಬಳಿ ವೃಕ್ಷದೇವತೆ ಹೇಳಿದ್ಲು, ಸುಮ್ಮನೆ ಆ ಅಕ್ಷಯ ಪಾತ್ರೆಯನ್ನು ದುರುಪಯೋಗ ಮಾಡಬಾರ್ದು, ದುರುಪಯೋಗ ಮಾಡಿದ್ರೆ ಅದು ಏನನ್ನು ನಿಮಗೆ ಕೊಡುವುದಿಲ್ಲ ಅಂತ. ಹಾಗಾಗಿ ನಾರಾಯಣ ಯೋಚಿಸಿದ, ಇರಲಿ, ರಾಜ ತೆಗೆದುಕೊಂಡು ಹೋದರೂ ಅದು ಕದ್ದೊಯ್ದಿರೋದರಿಂದ ಏನೂ ಉಪಯೋಗಕ್ಕೆ ಬರಲಿಕ್ಕಿಲ್ಲ ಅಂತೇಳಿ. ಆದರೂ ಕೂಡ ಏನು ಮಾಡೋದು ಹೀಗ ಅಂತ ಬೇಸರದಲ್ಲಿ ಕೂತಾಗ ಅಮ್ಮ ಹೇಳಿದ್ಲು, ಮಗ ನೀನು ಮತ್ತೆ ಹೋಗು ರಾಜನ ಹತ್ರ, ಭಟರು ಬಂದಿದ್ದಲ್ವ, ರಾಜನಿಗೆ ಗೊತ್ತಿದೇ ಇಲ್ಲವೋ, ರಾಜನಿಗೆ ನೀನು ಹೋಗಿ ಹೇಳು. ಹೀಗೆ ಹೇಳಿದಾಗ ಸರಿ ಅಮ್ಮ ಅಂತೇಳಿ ಮತ್ತೆ ಅಮ್ಮ ಕಟ್ಟಿಕೊಟ್ಟ ರೊಟ್ಟಿ ಮತ್ತು ಕಾಯಿ ಹೋಳು ಚೀಲದಲ್ಲಿ ತುಂಬಿಸಿಕೊಂಡು ನಾರಾಯಣ ಎಲ್ಲಿಗೆ ಹೊರಟ? ರಾಜನ ಅರಮನೆಗೆ ಹೊರಟ. ಹಾಗೆ ಹೋಗುತ್ತಾ ಹೋಗುತ್ತಾ ಕಳೆದ ಸಲ ಅವನು ಕೂತಿದ್ದನಲ್ಲ ಆ ವೃಕ್ಷ, ಆ ಮರ ಕಾಣಿಸಿತು ಅವನಿಗೆ. ಅವನು ಮತ್ತೆ ಆ ದೊಡ್ಡ ಮರದ ನೆರಳಲ್ಲಿ ಕೂತ್ಕೊಂಡಾಯ್ತಾ. ಕೂತ್ಕೊಂಡು ಮೆಲ್ಲ ಬುತ್ತಿ ಬಿಚ್ಚಿದ ರೊಟ್ಟಿ ತಿನ್ನಲಿಕ್ಕೆ. ಮತ್ತೆ ರೊಟ್ಟಿ ಹೋಳು ತಿಂದ, ಕಾಯಿ ಹೋಳು ತಿಂದ, ಕುಶಾಲಮ್ಮ ಅಂತ ಹೇಳಿದ ಬೇಜಾರಲ್ಲಿ. ಆವಾಗ ಮತ್ತೆ ಅಲ್ಲಿ ವೃಕ್ಷದೇವತೆ ಪ್ರತ್ಯಕ್ಷ ಆದಳು. ಈಗ ಮುದುಕಿಯ ರೂಪದಲ್ಲಿ ಅಲ್ಲ. ಆ ವೃಕ್ಷದೇವತೆ ನಾರಾಯಣನಲ್ಲಿ, ಯಾಕೆ ಕಂದ ನೀನು ಮತ್ತೆ ಬಂದಿದ್ದಿ, ಯಾಕೆ ಇಷ್ಟು ಬೇಸರದಲ್ಲಿ ಇದ್ದಿ? ಆವಾಗ ನಾರಾಯಣ ಹೇಳಿದ, ಹೀಗೆ ರಾಜಭಟರು ಬಂದು ಅವೆರಡನ್ನೂ ಅಕ್ಷಯ ಪಾತ್ರೆ ಮತ್ತು ತೈಲಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ, ಹಾಗಾಗಿ ನಾನು ರಾಜನಲ್ಲಿಗೆ ದೂರು ನೀಡಲು ಹೊರಟಿದ್ದೇನೆ. ಆವಾಗ ವೃಕ್ಷದೇವತೆ ಹೇಳಿದಳು, ನೀನು ಯಾವ ಚಿಂತೆಯನ್ನು ಮಾಡಬೇಡ, ತಗೋ ಎಂದು ಹೇಳಿ ಒಂದು ಬಳ್ಳಿ ಅಂದರೆ ಹಗ್ಗ ಮತ್ತು ಒಂದು ದೊಣ್ಣೆ ಅವನಿಗೆ ಕೊಡುತ್ತಾ, ನೋಡು, ಇದು ನಿನಗೆ ಉಪಯೋಗಕ್ಕೆ ಬರುತ್ತೆ, ಇದು ಮಾಯದ ಬಳ್ಳಿ ಮತ್ತು ಮಾಯದ ದೊಣ್ಣೆ. ಹಾಗೆ ಹೇಳಿ ಹರಸಿ ನಾರಾಯಣನನ್ನು ವೃಕ್ಷದೇವತೆ ಕಳಿಸಿಕೊಟ್ಟಳು. ನಾರಾಯಣ ಹಾಗೆಯೇ ಆ ದೊಣ್ಣೆ ಮತ್ತು ಏನು ಹಗ್ಗ ತೆಗೆದುಕೊಂಡು ಅವನು ನಡೆಯುತ್ತಾ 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 ಅರಮನೆಗೆ ಬಂದ. ಅರಮನೆಗೆ ಬಂದು ರಾಜನನ್ನು ಭೇಟಿಯಾದ. ಭೇಟಿಯಾಗಿ, ಮಹಾಪ್ರಭು, ನಿಮ್ಮ ಸೈನಿಕರು ನನ್ನ ಮನೆಗೆ ಬಂದು ನನ್ನ ಅಕ್ಷಯ ಪಾತ್ರೆ ಮತ್ತು ತೈಲಿಯನ್ನು ಕದ್ದೊಯ್ದಿದ್ದಾರೆ ಎಂದು ಅರಿಕೆ ಮಾಡಿದ. ಆವಾಗ ಅಲ್ಲಿಯೇ ಇದ್ದರು ಕೆಲವು ಸೈನಿಕರು, ಭಟರು, ಅವರಲ್ಲೇ ಇದ್ದರು ಹೋಗಿ ತೆಗೆದುಕೊಂಡು ಬಂದವರು. ಅವರು ಈಗ ಬೇಗ ಬೇಗ, ನಾವು ತಂದಿಲ್ಲ, ನಾವು ಏನನ್ನೂ ತಂದಿಲ್ಲ ಎಂದು ಹೇಳಿದರು. ಆಗ ನಮ್ಮ ನಾರಾಯಣ, ಹೌದೋ, ನೀವು ತಂದಿಲ್ಲವೋ, ಸರಿ ಎಂದು ಹೇಳಿ, ಯಾರು ನನ್ನ ಅಕ್ಷಯ ಪಾತ್ರೆ ಮತ್ತು ತೈಲಿಯನ್ನು ನನ್ನಲ್ಲಿ ಹೇಳದೆ ಕೇಳದೆ ತೆಗೆದುಕೊಂಡು ಬಂದಿದ್ದಾರೋ, ಏಯ್ ಬಳ್ಳಿ, ಏಯ್ ದೊಣ್ಣೆ, ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ, ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ, ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ. ಹಾಗೆ ಹೇಳಿದಾಗ ಏನು ಗೊತ್ತಾ, ಆ ಬಳ್ಳಿ ಸರ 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 ಅಂತ ಇವನ ಕೈಯಿಂದ ಹೋಯಿತು. ಮತ್ತೆ ಆ ಎರಡು ಸೈನಿಕರು ಇಬ್ರು ಬಂದಿದ್ದಾಯ್ತಾ, ಆ ಇಬ್ಬರು ಸೈನಿಕರನ್ನು ಹೀಗೆ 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 ಸುತ್ತು ಹಾಕಿತು ಆಯ್ತಾ. ಮತ್ತೆ ಇನ್ನೊಂದು ಕೈಯಲ್ಲಿ ದೊಣ್ಣೆ ಇತ್ತಲ್ಲ ಅವನ ಕೈನಲ್ಲಿ, ಆ ದೊಣ್ಣೆ ಸರಕ್ಕಂತ ಜಾರ್ಕೊಂಡು ಹೋಗಿ ರಪ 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 ಅಂತ ಆ ಸೈನಿಕರ ಬೆನ್ನಿಗೆ ಬಾರಿಸಿತು. ಆಗ ಸೈನಿಕರು, ಅಯ್ಯೋ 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 ಅಯ್ಯೋ, ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು, ನಾವೇ ತಗೊಂಡು ಬಂದಿದ್ದು, ಆದರೆ ಅವೆರಡೂ ನಮ್ಮ ಹತ್ರ ಇಲ್ಲ ದಮ್ಮಯ್ಯ, ನಾವು ಮಹಾರಾಜರಿಗೆ ಒಪ್ಪಿಸಿದ್ದೇವೆ ಎಂದು ಹೇಳಿದರು. ಆವಾಗ ಆ ದೊಣ್ಣೆ ಮತ್ತು ಬಳ್ಳಿ ಅಲ್ಲಿಯೇ ಇತ್ತಲ್ಲ, ನಾರಾಯಣ ಹೇಳಿದ, ಬಾ ಬಾ ಅಂತ ಕರೆದಾಗ ಆ ಎರಡು ದೊಣ್ಣೆ ಮತ್ತು ಬಳ್ಳಿ ಮತ್ತೆ ನಾರಾಯಣನ ಬಳಿಗೆ ಬಂತು. ಆಗ ದೊರೆಯ ಬಳಿಯೇ ಇತ್ತು ಅಕ್ಷಯ ಪಾತ್ರೆ ಮತ್ತು ಯಾವುದು ಹಣದ ತೈಲಿ. ಆದರೆ ದೊರೆಗೆ ಏನು ಅಂದರೆ ಇದು ನನಗೇ ಬೇಕು ಅಂತ ಒಂದು ಮನಸ್ಸು. ಹಾಗಾಗಿ ದೊರೆ ಏನು ಹೇಳಿದರು ಗೊತ್ತಾ? ಇಲ್ಲ, ನನ್ನಲ್ಲಿ ಎಲ್ಲಿದೆ, ನನಗೆ ಯಾರು ಕೊಟ್ಟರು ಅದನ್ನು? ಹೀಗೆ ಹೇಳಿದಾಗ ಇವನು ನಾರಾಯಣ ಹೇಳಿದ, ಮಹಾಪ್ರಭು, ಹೌದೇ, ನಿಮ್ಮ ಬಳಿ ಇಲ್ಲವೇ? ಹಾಗಾದರೆ ಯಾರ ಬಳಿ ಇದೆಯೋ ಅವರ ಬಳಿಯೇ ಹೋಗಿ ನಾನು ಅದನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಈಗ ಯಾರ ಬಳಿ ಅಕ್ಷಯ ಪಾತ್ರೆ ಇದೆಯೋ, ಯಾರ ಬಳಿ ಹಣದ ತೈಲಿ ಇದೆಯೋ ಅಲ್ಲಿಗೆ ಹೋಗು. ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ, ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ, ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ ಅಂತ ಹೇಳಿದಾಗ ಆ ಬಳ್ಳಿ ಸರ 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 ಹೋಯಿತು. ಎಲ್ಲಿಗೆ ಹೋಯಿತು ಗೊತ್ತಾ? ಸಿಂಹಾಸನದ ಹತ್ರ ಹೋಯಿತು. ಆಮೇಲೆ ಆಮೇಲೆ ದೊರೆಯನ್ನು ಸರ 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 ಸುತ್ತಿಕೊಂಡಿದ್ವು ಆಯಿತಾ. ಮತ್ತೆ ಈ ಕಡೆಯಿಂದ ದೊಣ್ಣೆ ರಪ್ಪ ಅಂತ ಹೊಡಿತು. ಓಡಿ ರಪ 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 ಅಂತ ದೊರೆಗೆ. ಆವಾಗ ದೊರೆಗೆ ಒಂದು ಕಡೆಯಿಂದ ನೋವು, ಇನ್ನೊಂದು ಕಡೆಯಿಂದ ಅವಮಾನ. ಓಯ್ ಮಹಾರಾಯ, ತಪ್ಪಾಯಿತು ತಪ್ಪಾಯಿತು ತಪ್ಪಾಯಿತು, ನನ್ನ ಭಂಡಾರದಲ್ಲೇ ನಿನ್ನ ಹಣದ ತೈಲಿ ಮತ್ತು ಅಕ್ಷಯ ಪಾತ್ರೆ ಇದೆ, ನೀನು ಅದನ್ನು ತೆಗೋ, ನನ್ನನ್ನು ಕ್ಷಮಿಸು ಎಂದು ಕೈ ಮುಗಿದ. ತಕ್ಷಣ ನಾರಾಯಣ ಸಾಕು, ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿದಾಗ ಆ ಬಳ್ಳಿ ಮತ್ತು ದೊಣ್ಣೆ ಮತ್ತೆ ಅವನ ಕಡೆಗೆ ಬಂದವು. ಮತ್ತೆ ದೊರೆ ಹೇಳಿದ, ನೋಡು ನಾರಾಯಣ, ನೀನು ಒಳ್ಳೆಯ ಹುಡುಗ, ಹಾಗಾಗಿ ನನಗೆ ತುಂಬ ಸಂತೋಷವೂ ಕೂಡ ಆಗುತ್ತಾ ಇದೆ. ಅಲ್ಲದೆ ನಮ್ಮ ಬಳಿಯ ಆ ಅಕ್ಷಯ ಪಾತ್ರೆಯಿಂದ ಯಾವುದೂ ಸಿಗಲೂ ಇಲ್ಲ. ಈಗ ನೀನು ಅದನ್ನು ತೆಗೆದುಕೋ. ಮಾತ್ರವಲ್ಲದೆ ನೀನು ಇಲ್ಲಿಗೆ ಉದ್ಯೋಗವನ್ನು ಅರಸುತ್ತಾ ಬಂದೆಯಲ್ಲ, ನಿನಗೆ ತಕ್ಕದಾದ ಉತ್ತಮ ಉದ್ಯೋಗವನ್ನು ಕೂಡ ನಾನು ಕೊಡುತ್ತೇನೆ. ಹೀಗೆ ದೊರೆ ಹೇಳಿದಾಗ ಬಹಳ ಸಂತೋಷದಿಂದ ನಾರಾಯಣನು ದೊರೆಗೆ ನಮಸ್ಕರಿಸಿ ಬೇಗ ಬೇಗ ಮನೆಗೆ ಹಿಂತಿರುಗಿದ. ಮನೆಗೆ ಹಿಂತಿರುಗುತ್ತಾ ಇದ್ದಾಗ ಮತ್ತೆ ಆ ಮರದ ಬಳಿಗೆ ಬಂದ ಆಯಿತಾ. ಮತ್ತೆ ಬಂದು ಅವನು ತನ್ನಲ್ಲಿದ್ದ ಅಕ್ಷಯ ಪಾತ್ರೆ ಮತ್ತೆ ಹಣದ ತೈಲಿ ಮತ್ತೆ ದೊಣ್ಣೆ ಬಳ್ಳಿ ಎಲ್ಲವನ್ನು ಮರದ ಬುಡದಲ್ಲಿಟ್ಟು, ಅಮ್ಮ ತಾಯಿ, ಇದೆಲ್ಲ ನಿನ್ನ ಸೊತ್ತು, ಇದನ್ನು ಒಪ್ಪಿಸಿಕೋ ಎಂದು ಹೇಳಿದ. ಆಗ ವೃಕ್ಷದೇವತೆ ಮತ್ತೆ ಪ್ರತ್ಯಕ್ಷವಾಗಿ, ಯಾಕೆ ಕಂದ ಇದನ್ನು ನನಗೆ ಕೊಡುತ್ತೀಯಾ? ಇದನ್ನು ತೆಗೆದುಕೊಂಡು ಹೋಗು, ನೀನು ಸಂತೋಷವಾಗಿ ಇರು ಮನೆಯಲ್ಲಿ ಎಂದು ಹೇಳಿದಾಗ ನಾರಾಯಣ ಹೇಳಿದ, ಇಲ್ಲ ಅಮ್ಮ, ನಾನು ದುಡಿದು ತಿನ್ನುತ್ತೇನೆ, ಅದೇ ನನಗೆ ಸಂತೋಷ. ಆಗ ಆಕೆ ಬಹಳ ಸಂತೋಷದಿಂದ, ತಥಾಸ್ತು, 100 ಕಾಲ ನೀನು ಸಂತೋಷವಾಗಿ ಬಾಳು ಕಂದ ಎಂದು ಆಶೀರ್ವದಿಸಿ ಕಳಿಸಿದಳು. ಮತ್ತೆ ನಮ್ಮ ನಾರಾಯಣ ಮನೆಗೆ ಬಂದು ಅಮ್ಮನೊಂದಿಗೆ ಅರಮನೆಗೆ ಹೋಗಿ ಅಲ್ಲಿ ಉದ್ಯೋಗದಲ್ಲಿದ್ದು 100 ಕಾಲ ಸಂತೋಷವಾಗಿ ಬಾಳಿದ. ಮಕ್ಕಳೇ, ನಾನು ಈಗ ಹೇಳಿದ ಕಟ್ಟು ಬಳ್ಳಿ ಕುಟ್ಟು ದೊಣ್ಣೆ ಕತೆ ನಿಮಗೆ ಇಷ್ಟ ಆಯಿತಾ? ನೋಡಿ, ನಾನು ಬರೆದ ಅಪೂರ್ವ ಲೋಕ, ಅಮ್ಮ ತೋರಿದ ಅಪೂರ್ವ ಲೋಕ ಪುಸ್ತಕದಲ್ಲಿ ಇದೆ ಆ ಕತೆ, ಆಯಿತಾ? ನಿಮಗೆ ನಾನು ಇಂದ್ರನ ಐರಾವತ ಕತೆ ಹೇಳಿದ್ದೆ ಅಲ್ಲ, ಇದರಲ್ಲಿ 5 ಅಂತ ಚಂದ ಚಂದದ ಕತೆಗಳಿವೆ. ಇನ್ನೂ ಕೂಡ ಹೇಳ್ತೇನೆ, ಆಯಿತಾ? ಹಾಗಿದ್ರೆ Please like, share, subscribe. ಮತ್ತೆ ಸಿಗೋಣ. Thank you.